ಹಳ್ಳಿಯವ್ರ ನಮ್ಮ ಮನೆ ಬಾಳ ತಿಂತೆ.
ಏನು ಮಾಡಕ್ಕಾಗಲ್ಲ, ಪುಷ್ಪ ತ್ರೀ ನಮ್ದೇ.
ನೀ ಪುಷ್ಪ ತ್ರೀ ಆದ್ರ ಪುಷ್ಪ ಟೂ ನೆಕ್ಸ್ಟ್ ಹುಡುಗನ್ ಕರ್ಸ್. ನಮ್ಮ ಹುಡುಗರು ಬರ್ಲೆ ಕರ್ಸ್ತು.
ಕರ್ಸಲೆ, ನಮ್ದು ಒಂದ್ ಕಡೆ ಆನೆ ಇದೆ.
ಹುಡುಗಿ ಫೋನ್ ಹಚ್ತಬ್ಲೆ.
ಹತ್ತಲೇ.
ಹೇಳ ಮಚ್ಚ.
ಮಚ್ಚ, ಒಬ್ಬ ಬಾಳ ಹೇಳ್ಕೊಂಡ ಬರ್ಲೆ.
ಜಗಳ ಆಗಿದೆ ಬಂತಡಿ ಊಟ ಕರ ಮತ್ತೆ. ಮಚ್ಚ ಬಾ ಮಚ್ಚ, ನಮ್ಮ ಹುಡುಗನ್ ಬಿಡಕ್ ಕುಂತಾರ.
ಯಾರ?
ಬಾರ ಮಚ್ಚ, ಮುಜನ್ ನೋಡು.
ನಮ್ಮ ಹುಡುಗರು ಬಂದ್ರ ನೋಡಲ್ಲಿ.
ಎಲ್ಲೇ ಇಡ್ಸು ಮಗನ ಏನ ನಂದೆ.
ತಡ್ರಲೆ, ನಮ್ ಕಡೆನು ಒಂದ್ ಆನೆ ಇದೆ, ತಡ್ರಲೆ ಕರ್ಸ್ತೀನಿ.
ಕರೆಸಲೇ, ನೀ ಯಾರ ಕರೆಸ ಲೌಡಿಕೆ ಬಾಲ್.
ಹೇಳ ಮಚ್ಚ.
ಹಲೋ ಮಚ್ಚ, ಇಲ್ಲಿ ಸಿಕ್ಕಾಕಣಿ ಬಾಲಿ. ನಾಲ್ಕ್ ಮಂದಿ ಇದಾರೆ, ಹೊಡಿತಾ ಇದಾರೆ, ಬಾರು.
ಜಗಳ ಆಗಿದೆಯಾ? ಎರಡ ಎರಡು ನಿಮಿಷ ಬಂದೆ.
ಏನೋ ಮಚ್ಚ, ಹೋದ್ನೇನವ?
ನೋಡ ಮಚ್ಚ.
ಮಚ್ಚ, ಹೋಗಿದೇನೇವ?
ಮಚ್ಚ
ಬೇಡ ಮಚ್ಚ, ಹೋಗೋಣ ಬರ್ರಿ.
ಮತ್ತೆ ಓಡ ಓಡ.
ಮಚ್ಚ, ಹೇಳು ಮಚ್ಚ. ಮಚ್ಚ, ಯಾಕೋ ಬಿಡ್ದಿರ ಅವನ? ಯಾರು ಬರ್ದಿರ? ಯಾರು ಕರ್ಸು?
ನಾವ ನಾವ.
ಯಾಕೆ ಬರ್ದಿರಿ?
ನಮ್ಮ ಓಣ್ಯಾಗ ಒಂದ್ ಹುಡುಗಿ ಹಾಕೊಂಡ್ ಅದಕ್ಕೆ ಬಿಡಿದೀವಿ.
ಮತ್ತೆ ಸಾಯನ ಬಿಡೋದ ಅವ್ರನ್ನ?
ಹ್ಞೂ, ಮತ್ತೆ ಎತ್ತೇ ಬಿಡದ.
ಯಾಕೆ ಎತ್ತೀರಿ? ಯಾಕೆ ಎತ್ತೀರಿ?
ಹಾಯ್ ಫ್ರೆಂಡ್ಸ್, ನಾವು ನಿಮ್ಮ ಪ್ರೀತಿಯ Bhimu gunnala one four three ಮಾತಾಡ್ತಾ ಇರೋದು. ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ಸ್ ಮಾಡಿ. ಹಾಗೆ ನಮ್ಮ ಚಾನಲ್ ಅನ್ನು ಬೆಲ್ ಅನ್ನು ಹೊಡೆಯೋದು ತಪ್ಪಬೇಡಿ.